ಎಲ್ಲ ದಲಿತ ಪರ ಹೋರಾಟಗಾರರೇ ಹಾಗೂ ಸದ್ಯೆಯ ತಾಯಂದಿರೇ ಹಾಗೂ ಮಾಧ್ಯಮದ ಸ್ನೇಹಿತರೇ ಹಾಗೂ ಬಸಮನಿ ಎಂಬ ಮಾದರ್ ಎಂಬ ಯುವಕನನ್ನು ಕೊಲೆ ಮಾಡಿ ಆ ವಿಷಯಕ್ಕಾಗಿ ಪ್ರಜ್ವಲರ ತಂದೆ ಸ್ಟೇಷನ್ಗೆ ಬರ್ತಾರ. ಸ್ಟೇಷನ್ಗೆ ಬಂದು ಏನ್ ಹೇಳ್ತಾರಪ್ಪ ಅಂತಂದ್ರ, ಹಿಂಗ ನನ್ನ ಮಗ ನನ್ನ ಗೌಂಡಿ ಕುಟುಂಬದವರ ಮಗನ ಜೊತೆಗೆ ಪಾರಿವಾಳ ವಿಷಯಕ್ಕಾಗಿ ಈಗಾಗಲೇ ಎರಡು ಮೂರು ಸರಿ ಗಲಾಟೆ ಆಗ್ಯದ, ನನ್ನ ಮಗ ಅವ್ರ ಜೊತೆ ಹೋದ ವಾಪಸ್ ಬಂದಿಲ್ಲ ಅಂತೇಳಿ ಪೊಲೀಸ್ ಇಲಾಖೆಗೆ ಹೇಳ್ತಾನ. ಪೊಲೀಸ್ ಇಲಾಖೆಯವ್ರು ಏನ್ ಹೇಳ್ತಾರ ಅವನಿಗಪ್ಪ ಅಂತಂದ್ರ, ನಾಲ್ಕೈದು ಸಲ ಯೋಚನೆ ಮಾಡಿ ಇನ್ನ ಕೇಸ್ ಆಮೇಲೆ ತಗೋತೀನಿ, ನಾಲ್ಕೈದು ಎಫ್ ಐ ಆರ್ ಕಾಪಿ ಬರೆದು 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 ನಾಲ್ಕೈದು copy F I R copy ಹರಿದಾಕಿ ಆಮೇಲೆ ಕೊನೆಗೆ ಒಂದು ಎಫ್ ಐ ಆರ್ ತಗೋತಾರ. ಯಾಕ ನನಗೇನ್ ಆಗ್ಲಕತ್ತಂತೆ ಗೊತ್ತಾಗ್ತಾ ಇಲ್ಲ. ಏಕೈಕ ಮಗ ಅವನಿಗೆ, ಅವನಿಗೆ ಬಹಳ ಆದ್ರೆ ಇವ್ರಿಗೆ ಅರೆಸ್ಟ್ ಮಾಡಿ ನ್ಯಾಯ ಕೊಡಿಸಬಹುದು, ಆದ್ರೆ ಮಗನ ತಂದು ಕೊಡಕ್ಕೆ ನಮ್ಮ ಕಡೆಯಿಂದ ಯಾರ ಕಡೆಗೆ ಸಾಧ್ಯ ಇಲ್ಲ. ಅವನಿಗೆ ಯಾಕೆ ಫಸ್ಟ್ಗೆ ಬಂದಾಗ ಕೇಸ್ ತಗೊಂಡು ಎಫ್ ಐ ಆರ್ ಮಾಡ್ಲಿಲ್ಲ? ಆ ಎಫ್ I R ಮಾಡಿ ಕೊನೆಗೆ ಕೇಸ್ ಮೇಡಮ್ ಪಿ ಎಸ್ ಮೇಡಮ್ ಇದ್ರಲ್ಲಪ್ಪ, ಪಿ ಎಸ್ ಮೇಡಮ್ ಇದ್ರಲ್ಲ ಅವತ್ತ ಪಿ ಎಸ್ ಮಾಡ್ತಾರ. ಅವರಿಗೆ ಮಾನ್ಯ ಎಸ್ ಪಿ ಸಾಹೇಬ್ರು ಇವ್ರು ಸಸ್ಪೆಂಡ್ ಮಾಡ್ಬೇಕು ಮೊದಲ. ಇವ್ರು ನ್ಯಾಯ ಕೊಡಿಸ್ಬೇಕಾಗಿತ್ತಪ್ಪ ಅಂತಂದ್ರ ಇವ್ರು ಸಸ್ಪೆಂಡ್ ಮಾಡ್ಬೇಕು, ಆಮೇಲೆ ಅರೆಸ್ಟ್ ಮಾಡ್ಬೇಕು. ಯಾಕೆ ಡಿಲೇ ಮಾಡ್ಬೇಕ್ರಿ? ಒಂದ್ ಹುಡುಗನ ಕೊಲೆ ಆಗ್ಯದಪ್ಪ ಅಂತಂದ್ರ ಅವ್ರ ಕೇಸ್ ತಗೊಳಕ್ ಯಾಕೆ ನೋಡಪ್ಪ ಅದನ್ನ. ಒಂದ್ ಹುಡುಗನ ಕೊಲೆ ಆಗ್ಯದಪ್ಪ ಅಂತಂದ್ರ ಕೇಸ್ ತಗೊಳಕ ಇವ್ರು ಸುಮಾರು ಹತ್ತು ಗಂಟೆ ತನಕ ಕೂಡ ಎಫ್ ಐ ಆರ್ ಮಾಡಲ್ಲ. ಯಾಕೆ ಮಾಡಲ್ರಿ? ಯಾಕೆ ಮಾಡಲ್ಲ? ಏನ್ ಇದ್ರಲ್ಲಿ ನಿಮ್ಗೆ ಏನ್ ಗೊತ್ತಾಗ್ತದ? ನೋಡಪ್ಪ, ಆದ್ರೂ ಕೂಡ ಹಂಗೋ ಹಿಂಗೋ ಮಾಡಿ ಎಫ್ ಐ ಆರ್ ಆಗ್ತದ. ಕೇಸ್ ರಿಜಿಸ್ಟರ್ ಮಾಡ್ತಾರ. ಕೇಸ್ ರಿಜಿಸ್ಟರ್ ಮಾಡ್ದಗಳೇನೆ ಅವ್ರಪ್ಪ ಮಹಾಂತೇಶ್ ಹೊಸಮನಿ ಅಂತಕ್ಕಂಥವನು ಡೈರಿ ಎಂಟ್ರಿ ಮಾಡ್ತಿರ್ತಾರೆ. ಸ್ಟೇಷನ್ ಎದಕ್ ಮಂದಿ ಎದಕ್ ಹೋದತ್ತೇಳಿ ಡೈರಿ ಎಂಟ್ರಿ ಮಾಡಕ್ ಹೋದಾಗ ಅಲ್ಲಿ ಸರಿ ಸ್ವಲ್ಪ ಪ್ರಜ್ವಲ್ ಮಹಾಂತೇಶ್ ಮಾದರ್ ಹೊಸಮನಿ ಅಂತಕ್ಕಂಥ ಮೈತ್ ಅಂತಕ್ಕಂಥ ಹೆಂಗ ಯಾರು ಬರ್ದ್ರು, ಯಾರು ನಿಮಗ್ ಮಾಹಿತಿ ಕೊಟ್ರು? ಏನು ಕೊಲೆ ಮಾಡಿದವ್ರು ನೀವು, ಕೊಲೆ ಮಾಡಿದವ್ರ ಜೊತೆ ನೀವು ಶಾಮೀಲ್ ಇದ್ದೀರಾ?
ಕೊಲೆ ಮಾಡಿದವ್ರ ಜೊತೆ ನೀವು ಶಾಮೀಲ್ ಇದ್ದೀರಾ? ಯಾಕ ಲಾಸ್ಟಿಗೆ ಎಫ್ ಐ ಆರ್ ಆದ್ಮೇಲೆ ಮಹಾಂತೇಶ್ ಹೊಸಮನಿ ರಿಜಿಸ್ಟರ್ ಬುಕ್ದಲ್ಲಿ ರಿಜಿಸ್ಟರ್ ಮಾಡಕ್ ಹೋದ ಟೈಮ್ದಲ್ಲಿ ಪ್ರಜ್ವಲ್ ಮಹಾಂತೇಶ್ ಮಾದರ್ ಅಂತಕ್ಕಂಥ ವ್ಯಕ್ತಿ ಮೈ ತತ್ತು ಬರ್ದಾರ. ನಂಬಲ್ಲಿ ರಿಜಿಸ್ಟರ್ ಫೋಟೋ ಅದ ರೀ. ನಿಮಗ ಮಾಹಿತಿ ಯಾರು ಕೊಟ್ರು? ಏನ್ ಕೊಲೆಗಾರ ಬಂದ್ ಹೇಳಿದ್ರ?
ಹಾ, ನಿಮ್ಗೆ ಹೆಂಗ್ ಗೊತ್ತಾಯ್ತು? ಇಷ್ಟೆಲ್ಲ ಆದ್ಮೇಲೆ ಕೂಡ ನೀವು ಎಫ್ ಐ ಆರ್ ಯಾಕೆ ಜಲ್ದಿ ಮಾಡ್ಲಿಲ್ಲ? ಇದಕ್ಕೆಲ್ಲ ಪೊಲೀಸರೇ ಕಾರಣದ. ಯಾಕೆ ಕಾರಣದಪ್ಪ ಅಂತಂದ್ರೆ ಸುಮಾರು ಅವರು ಎರಡು ದಾರದ ಅಂಗಡಿಗಳದಾವ. ನಾನು ಕೂಡ ಸುಮಾರು ಹೋರಾಟಗಳು ಮಾಡ್ಕೋತ ಬಂದಿನಿ, ನನಗೆ ಗೊತ್ತದ. ಅವರೆಲ್ಲ ಬಲಿಷ್ಠ ಅದರ, ಫೈನಾನ್ಸ್ ಅಲ್ಲಿ ಬಲಿಷ್ಠ ಅದರ, ರಾಜಕೀಯಕ್ಕೆ ಬಲಿಷ್ಠ ಅದರ, ಎಲ್ಲದರಾಗೂ ಬಲಿಷ್ಠ ಅದರ. ಅದಕ್ಕಿಂತವ್ರು ಬಡವರನ್ನು ಸಾಯಿ ಹೊಡೆಯುವಂತ ಕೆಲಸ ಪೊಲೀಸ್ ಅಧಿಕಾರಿಗಳು ಮಾಡ್ಬಾರ್ದತ್ತೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ನಾನು. ಯಾಕ್ರಿ? ಆ ಯಾಕೆ ಅರೆಸ್ಟ್ ಮಾಡಕತ್ತಿ? ನಿಮ್ಗೆ ಕಾರಣ ಏನು? ಓಪನ್ ಆಗಿ ಗೌಂಡಿ ಕುಟುಂಬನೇ ಕೊಲೆ ಮಾಡ್ಯಾರ ಅಂತ ಕೊಟ್ಟರು ಕೂಡ ತನಿಖೆ ಮಾಡ್ತಾರೆ. ತನಿಖೆ ಯಾರಿಗೆ ಬೇಕಾಗಿದೆ? ಅರೆಸ್ಟ್ ಮಾಡೋರಿಗೆ ಮೊದಲ. ಯಾರೇ ಮನ್ಯಾಗ ಗಂಡ ಹೆಂಡತಿ ಹೊಡೆದಾಡ್ಯಾರ ಅಂದ್ರೆ ತಟ್ಟನೆ ಕರ್ಕೊಂಬಂದು ನಾಲ್ಕು ಜಡದು ಅವ್ರ ಕಡೆ ಒಂದ್ ಐದು ಸಾವಿರ ತಗೊಂಡ್ ಕಳಿಸ್ತೀವಿ. ಯಾವರೇ ಸಣ್ಣದ ಒಂದು ಹುಡುಗ ಏನೋ ಆಟ ಆಡ್ಕೋತ ಕೂತಾನ, ಪಾಯಿಂಟ್ ರಮ್ಮಿ ಆಡ್ಕೋತ ಕೂತಾನ ಅಂದ್ರೆ ಅವ್ರ ತಂದು ಜರ್ತನ ಜರ್ದ ಐದು ಸಾವಿರ ಕೊಡ್ತಾರೆ. ಇವೆಲ್ಲ ಬಿಡ್ರಿ ಬಿಡ್ರಿ. ಒಂದು ಕುಟುಂಬಕ್ಕೆ ನ್ಯಾಯ ಕೊಡಿಸ್ರಿ. ಒಂದು ಕುಟುಂಬದ ಮಗನ ಕಳ್ಕೊಂಡಾರ ಅಂತ ನ್ಯಾಯ ಕೊಡಿಸುವಂತ ಕೆಲಸ ನೀವು ಮಾಡಿದ್ರಿ ಆದ್ರ ನಿಮ್ಮ ಪಾದಗಳನ್ನ ನಾವು ತಲೆ ಮೇಲೆ ಇಡುವಂತಿರ್ತೀವಿ. ಇಲ್ಲ ಅಂದ್ರೆ ನೀವು ಗೌರ್ಮೆಂಟ್ ಗುಲಾಮರಲ್ಲಿ ಅಂತ ಹೇಳಿ ಕಿಸಿನ ವೇದಿಕೆ ಮೂಲಕ ಹೇಳಕ್ ಬಯಸ್ತೀನಿ ನಾನು. ನಾನು ನಾನು ಬಹಳ ಆಕ್ರೋಶದಿಂದ ಮಾತಾಡ್ತೀನಿ, ದಯವಿಟ್ಟು ತಪ್ಪಾಗಿ ತಿಳ್ಕೊಬಾರ್ದು. ನನ್ನ ಮನಸ್ಸಿಂದ ಹೇಳ್ತೀನಿ. ನನ್ನ ಸಮಾಜದಲ್ಲಿ ದಿನನಿತ್ಯ ಹಲೋ ನನ್ನ ಸಮಾಜದಲ್ಲಿ ದಿನನಿತ್ಯ ಅತ್ಯಾಚಾರ ಆಗೋದು, ದೌರ್ಜನ್ಯ ಆಗೋದು, ದಲಿತರನ್ನು ಹೊಡೆಯುವುದು, ದಲಿತರನ್ನು ಬಡಿಯುವುದು, ದಲಿತರನ್ನು ಕೊಲೆ ಮಾಡೋದು, ನೀವು ಪೊಲೀಸ್ ಇಲಾಖೆಯವ್ರು ಏನು ಮಕ್ಕೋತೀರ? ಹಾ, ಇವೆಲ್ಲ ಒಬ್ಬನಿಗೆ ನೀವು ತಂದು ಕಿಸಿಂದ ಅರೆಸ್ಟ್ ಮಾಡಿ ಇಂಥ ಸರ್ಕಲ್ ಅಂತ ತಂದು ಒಬ್ಬನಿಗೆ ಶೂಟ್ ಮಾಡ್ರಿ, ಇಲ್ಲ ಒಬ್ಬನಿಗೆ ಗಾಲಿ ಹಾಕಿ ಅಂತಲೇ ಬಂದಿನ ದಿನಗಳು ಯಾವ ಆಗಲ್ಲ. ಆಗಲ್ರಿ, ಆಗಲ್ಲ. ಯಾಕಾಗಲ್ಲ? ಇವ್ರು ಮಾಡಲ್ಲ. ಮಾಡಕ್ ಹೋದ್ರಪ್ಪ ಅಂತಂದ್ರೆ ರಾಜಕೀಯ ಕೈವಾಡ ಬರ್ತಾವ, ಎಂ ಎಲ್ ಎ ಫೋನ್ ಬರ್ತಾವ, ಎಂ ಪಿ ಅವ್ರ ಫೋನ್ ಬರ್ತಾವ, ನೀವು ಮಾಡಕ್ಕಾಗಲ್ಲ. ಅದನ್ನೆಲ್ಲ ಸೈಡಿಗೆ ಬಿಡ್ರಿ. ಒಂದು ವೇಳೆ ಯಾರ್ದಾರೆ ರಾಜಕೀಯ ಕೈವಾಡಿತ್ತು, ಎಂ ಎಲ್ ಎ ಕೈವಾಡಿತ್ತು, ಮಿನಿಸ್ಟರ್ ಕೈವಾಡಿತ್ತಪ್ಪ ಅಂತಂದ್ರ ನಮ್ಮ ಭೀಮ್ ಆರ್ಮಿ ಕುಡಿಗಳ, ದಲಿತ ಪರ ಸಂಘಟನೆಯ ಕುಡಿಗಳ ಪ್ರಾಣ ಇಲ್ಲೇ ಹೋದ್ರು ಕೂಡ ಆ ಕುಟುಂಬಕ್ಕೆ ನ್ಯಾಯ ಕೊಡಿಸಲಾರ್ದೆ ಬಿಡಲಂತ ಮಾತು ಈ ವೇದಿಕೆ ಮೂಲಕ ಹೇಳಕ್ ಬಯಸ್ತೀನಿ. ಯಾಕ ಪದೇ ನಿತ್ಯ ಪ್ರತಿನಿತ್ಯ ಇಲ್ಲೇ ಆಯ್ತು ಮುದ್ದೇಬಿಹಾಳ ತಾಲೂಕಲ್ಲಿ. ಮೊನ್ನೆ ನಾನು ಇಲ್ಲಿ ಬರ್ಬೇಕಾದ್ರ ಅಲ್ಲಿ ಹೋರಾಟ ಮುಗಿಸೋದೇ ಇಲ್ಲಿಗೆ ಬಂದೆ. ಅಲ್ಲಿ ಕೂಡ ಒಂದು ಹೆಣ್ಣು ಮಗಳಿಗೆ, ಆಕಿನ ಅಪ್ರಾಪ್ತ ಬಾಲಕಿಗೆ ಹನ್ನೆರಡು ತಾಸು ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದ್ರಲ್ಲೇ ನಾಲ್ಕು ಸುಳಿ ಮಕ್ಕಳೇ ನೀವು ಎಂತ ನೀಚ ಸುಳಿ ಮಕ್ಕಳು. ಹದಿನಾಲ್ಕು ವರ್ಷದ ಹುಡುಗರ್ನ ಒಯ್ದು ಹೊಡೆದು ಬಾಯ ಒಯ್ದು ಕೆರೆ ಒಯ್ದು ಮಾಡ್ತಾರಲ್ಲ ಸುಳಿ ಮಕ್ಕಳೇ. ಮುಯ್ಯಿಗೆ ಮುಯ್ಯ ಆಯರಿ ಆಯರಿ ಕೊಡ್ಬೇಕಾಯ್ತಂದ್ರ ನಾವು ಕೂಡ ಅದಕ್ಕೆ ಸಿದ್ಧತೆ ಅದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಪೆನ್ನ ಹಾಳಿ ಕೊಟ್ಟಾರ, ಕಾನೂನು ಮೂಲಕ ಉತ್ತರ ತಗೋಬೇಕನ್ನೋ ಕಾರಣಕ್ಕೆ ಕೊಟ್ಟಿದ್ದೀವಿ. ಒಂದು ವೇಳೆ ಪೆನ್ನ ಹಾಳಿ ಸೈಡಿಗೆ ಇಟ್ಟೆವು ಅಂದ್ರ ನಮ್ಮದು ಕೂಡ ಮುಯ್ಯಿಗೆ ಮುಯ್ಯ ಕೂಡ ರೆಡಿನೇ ಇದೀವಿ ನಾವು. ನಾವೇನು ದಲಿತರೆಲ್ಲ ಇದಿಗಳಲ್ಲ, ನಾವು ಕೂಡ ಹುಲಿಗಳೇ ಇದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳಿದೀವಿ. ಈ ದೇಶಕ್ಕೆ ಸಂವಿಧಾನ ಕೊಟ್ಟಿವಿ. ಈ ದೇಶಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಣನ ಕೊಟ್ಟಾರ.
ಆದ್ರೂ ಕೂಡ ನಮ್ಮ ಕೈಯಾಗ ಅಧಿಕಾರ ಕೊಟ್ಟಾಗ ಶಾಂತ ರೀತಿಯಿಂದ ಮಾಡ್ಬೇಕಂತೇಳಿ ನಾವು ಕೂಡ ಶಾಂತ ರೀತಿ ಹೋರಾಟ ಬಿಟ್ಟು ನೀವೇನು ಅರೆಸ್ಟ್ ಮಾಡೋದೇ ಬಿಟ್ರಪ್ಪ ಅಂತಂದ್ರ ಅವ್ರಿಗೆ ಮತ್ತೆ ಮುಯಿ ಮುಯ್ಯ ಆಯರಿ ಆಯರಿ ಆಗ್ತದ. ದಯವಿಟ್ಟು ಪೊಲೀಸ್ ಇಲಾಖೆ ಅದನ್ನ ಬಿಡ್ರಿ. ಅವ್ರದ್ದೇನೋ ಮನಿ ಬಿತ್ತತ್ತ, ಅವ್ರದ್ದೇನೋ ಕಲ್ಲು ಕೊಡೋದ್ರತ್ತ, ಇಂಥವೆಲ್ಲ ಆರೋಪಗಳ ಉತ್ತರಗಳು ಬೇಡ ನಮಗ. ಮಾನ್ಯ ಪೊಲೀಸ್ ಇಲಾಖೆಗೆ ಹೇಳಕ್ ಬಯಸ್ತೀನಿ ನಾನು, ಇವೆಲ್ಲ ಸೈಡಿಗೆ ಇಡ್ರಿ. ಈ ಹುಡುಗನ ಕುಟುಂಬ ಕೊಲೆ ಆಗಿ ಅಳ್ಕೋತ ಬಿದ್ರ ಹದಿನೈದರಿಂದ ಇಪ್ಪತ್ತು ಮಂದಿ ಪೊಲೀಸರವ್ರ ಮನಿ ಕಾಯ್ಲಕ್ ಹೋಗ್ತಿರಲ್ರಿ. ಯಾಕ್ರಿ ಯಾಕ್ರಿ? ಇವನ್ ಕೊಡ್ರಿ ರಕ್ಷಣೆ. ಈಗ ಒಬ್ರು ಕೊಂದಾರ, ಇವನು ಕೊಂದಾರ, ಇವ್ರ ಕುಟುಂಬನ ಕೊಂದಾರ, ಒಬ್ಬನೇ ಒಬ್ಬ ಮಗ ಒಬ್ಬನೇ ಒಬ್ಬ ಮಗಳ ಕಳ್ಕೊಂಡಾನ. ಹೊಳ್ಳಿ ಇವ್ರ ಮಗನ್ ತಂದು ಕೊಡಕ್ ನಮ್ ಕಡೆ ಆಗಲ್ಲ. ನ್ಯಾಯ ಮಾತ್ರ ಭೀಮ್ ಆರ್ಮಿ ಸಂವಿಧಾನ ರಕ್ಷಕಗಳ ಕೊಡಿಸ್ತದ. ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ನ್ಯಾಯ ಏನು ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ, ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಬೆಳಗಾವಿ ಅಷ್ಟೇ ಅಲ್ಲ, ತುಮಕೂರು ಅಷ್ಟೇ ಅಲ್ಲ, ಈ ಕರ್ನಾಟಕ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮುಂದ ಗಾಡಿಗಳ ಬಡ್ಡ್ಯಾಗ ನಮ್ಮ ಪ್ರಾಣಗಳನ್ನು ಕೊಡಬೇಕಾಗ್ತದ. ಇವ್ರಿಗೆ ನ್ಯಾಯ ಕೊಡಿಲ್ಲಪ್ಪ ಅಂತಂದ್ರ ದಲಿತ ಹುಲಿಗಳ ಪ್ರಾಣ ಹೋಗಬಾರದು, ದಲಿತ ಹುಲಿಗಳ ರಕ್ತ ಚೆಲ್ಲಬಾರದು ಅನ್ನಂಗಿತ್ತಪ್ಪ ಅಂತಂದ್ರ ನೀವು ಅರೆಸ್ಟ್ ಮಾಡ್ರಿ, ನಿಮ್ಮನ್ನ ಬಂದು ನಾವು ಗೌರವದಿಂದ ಸ್ವಾಗತಿಸ್ತೇವೆ. ಸಾಹೇಬ್ರೇ, ನೀವು ಒಳ್ಳೆ ಕೆಲಸ ಮಾಡಿದ್ರತ್ತೆ, ತನಿಖೆ ಮುಂದೆ ಮಾಡ್ರಿ ಸಾಹೇಬ್ರ. ಇವಕ್ಕೆ ತನಿಖೆ ಮಾಡ್ತೀನಿ, ಅದು ಮಾಡ್ತೀನಿ, ಅರೇ ಕೊಂದ್ ಹೊಡೆದವ್ರು ಓಪನ್ ಆಗಿ ಹೇಳ್ತಾರ, ನಿಮಗ್ ಸಾಕ್ಷಿ ಬೇಕು, ಅದನ್ನ ಹೊಡೆಯವ್ರ ಸಾಕ್ಷಿ ತಗೊಂಡ್ ಹೋಗಿ ಟೀಚರ್ ಸಾಕ್ಷಿ ತಗೊಂಡ್ ಚುಚ್ತಾರೇನ್ರಿ? ಅವೆಲ್ಲ ಸಾಧ್ಯ ಇಲ್ಲ ಮಾತಾಡುವ. ದಯವಿಟ್ಟು ನಮಗ ನೀವು ಹೋರಾಟ ಮಾಡಕ್ಕ ಅವಕಾಶ ಮಾಡಿ ಕೊಟ್ಟಿರಿ. ಇದು ಹೋರಾಟ ಅಲ್ಲ, ಇದು ಶಾಂತ ರೀತಿ ಹೋರಾಟ ಅಲ್ಲ, ಉಗ್ರವಾದ ಹೋರಾಟನೇ ಆಗ್ತದೆ. ಯಾಕೆ ಗೊತ್ತು ಉಗ್ರವಾದ ಹೋರಾಟ ಆಗ್ತದಪ್ಪ ಅಂತಂದ್ರ ಈ ಸ್ಥಳಕ್ಕ ನಮ್ಮ ಬೇಡಿಕೆ ಡಿ ಸಿ ಸಾಹೇಬ್ರು, ಎಸ್ ಪಿ ಸಾಹೇಬ್ರು ಇಲ್ಲಿ ಆಗಮಿಸ್ಬೇಕು. ಯಾಕೆ ಆಗಮಿಸ್ಬೇಕಂತಂದ್ರ ಡಿ ಸಿ ಸಾಹೇಬ್ರಿಗೆ ಮೊನ್ನೆ ಒಬ್ಬ ರಾಜ್ಯಾಧ್ಯಕ್ಷರು ಫೋನ್ ಮಾಡ್ತಾರೆ ನಮ್ಮ ಮುಂದ್ಗಡೆ, ಇಲ್ರಿ ಅವ್ರು ಅರೆಸ್ಟ್ ಮಾಡಕ್ ಬರಲ್ಲ. ಅರೆ S P Saheb sorry S P ಸಾಹೇಬ್ರಿಗೆ ಫೋನ್ ಮಾಡ್ತಾರ, ಡಾಕ್ಟರ್ ರಮೇಶ್ ಚಕ್ರವರ್ತಿ ಜಾಂಬ ಯೋಜನೆ ರಾಜ್ಯಾಧ್ಯಕ್ಷ. ಎಸ್ ಪಿ ಸಾಹೇಬ್ರು ಏನ್ ಹೇಳ್ತಾರ, ನಾವು ಅರೆಸ್ಟ್ ಮಾಡಕ್ ಬರಲ್ರಿ, ತನಿಖಾ ಅಧಿಕಾರಿಗಳಿಗೆ ಹೇಳಿವಿ, ತನಿಖಾ ಅಧಿಕಾರಿಗಳು ತನಿಖೆ ಮಾಡ್ತಾರ, ಆಮೇಲೆ ಅರೆಸ್ಟ್ ಮಾಡ್ತಾರ, ತನಿಖಾ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರ, ಆಮೇಲೆ ಆಮೇಲೆ ಅವರು ಬಂಧಿಸ್ತಾರ, ಆಮೇಲೆ ಶಿಕ್ಷೆ ಕೊಡ್ತಾರ. ಅಲ್ಲಿ ತನಕ ನಾವೇನ್ ಮಾಡೋಣ ನಾವೇನ್ ಮಾಡೋಣ ಮತ್ತೊಂದು ಮಕ್ಕಳನ್ನು ಕೊಡಿತಾರ ಅವರು, ಮತ್ತೊಮ್ಮೆ ಹೋಗಿತಾರ. ಇದನ್ನೇನಾ ನಿಜವಾಗಲೂ ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲೇ ಓದಿ, ಕಾನೂನು ರೀತಿಯಿಂದನೇ ಓದಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ನೀವು ಡ್ರೆಸ್ ಹಾಕೊಂಡು ಡ್ಯೂಟಿ ಮಾಡ್ತಿದ್ರಪ್ಪ ಅಂತಂದ್ರ ಇವನ ಕುಟುಂಬಕ್ಕ ಕೊಲೆ ಮಾಡ್ತಕ್ಕಂಥ ಗೌಡಿ ಕುಟುಂಬನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿದ್ರಿ ಅಪ್ಪ ಅಂತಂದ್ರ ನಮಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನ್ಯಾಯ ಕೊಟ್ಟಂತ. ಯಾಕೆ ಪದೇ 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 ಯಾಕೆ ಐತ್ರಿ ಅತ್ಯಾಚಾರ ಕೊಲೆ ಆಗ್ಲಕತ್ತಪ್ಪ ಅಂತಂದ್ರ ಪೊಲೀಸ್ ಇಲಾಖೆಯವರು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡ್ತಾರೆ ಅವರು. ನಾಳೆ ಯಾರೋ M L A M P O bail ತಗೊಂಡು ಹೋಗ್ಬಿಡ್ತಾರೆ.
ಅರೆ, ಅರೆಸ್ಟ್ ಮಾಡಿದ ಅಟ್ಟೆ ಎಲ್ಲ ಅವ್ರು ಜೀವಾವಧಿ ಶಿಕ್ಷೆ ಆಗ್ಬೇಕು. ಸಣ್ಣ ಬಾಲಕನ ಕೊಲೆ ಮಾಡ್ಯಾರ. ಒಂದ್ ವೇಳೆ ಜೀವಾವಧಿ ಶಿಕ್ಷೆ ಆಗಲ್ಲ, ಅವ್ರ ಕಡೆ ಕುಡುದು ನಿಮ್ ಕಡೆ ಆಗಲ್ಲ ಅಪ್ಪ ಅಂತಂದ್ರ, ನಾವೇ ಹುಡುಕಾಡಿ ಶಿಕ್ಷೆ ಕೊಡುವಪ್ಪ ಅಂತಂದ್ರ ನಾವೇ ದಲಿತ ಹುಡುಗರ ಹುಡುಕಾಡಕ್ ಚಾಲೂ ಮಾಡ್ತೀವಿ. ಇದೇ ಸ್ಟೇಷನ್ ಮುಂದೆ ಅವ್ರು ಶಿಕ್ಷೆ ಕೊಡುವಂತ ಕೆಲಸ ಬಹಳ ಎಚ್ಚರದಿಂದ ಹೇಳ್ಬೇಕಾಗ್ತದೆ. ನಾನು ಯಾಕಪ್ಪ ಅಂತ ಹೇಳಿದ್ರ, ನಮ್ಮ ಕೈಯಾಗ ಪೆನ್ ಬಿಟ್ಟು ತಲವಾರ ಆಳಿ ಏನು ಕೊಡ್ಲಾಕ್ ಹೋಗ್ಬೇಡ್ರಿ. ನಾವು ಪೆನ್ ಹಿಡ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನಾಯ ನಾಯಕ ಅವ್ರು ಹೆಂಗ ಸಂವಿಧಾನ ಕೊಟ್ಟಾರ ಅದೇ ಸಂವಿಧಾನದಲ್ಲಿ ನಾವು ನಾಯ ನಾಯಕ ತಗೋತೀವಿ, ತಗೊಂಡೆ ತಗೋತೀವಿ. ಈ ಕುಟುಂಬಕ್ಕೆ ನ್ಯಾಯ ಕೊಟ್ಟೇ ಕೊಡ್ತೀವಿ. ಒಂದ್ ವೇಳೆ ನ್ಯಾಯ ಕೊಡ್ಲಿಲ್ಲಪ್ಪ ಅಂತಂದ್ರ ನಮ್ಮದು ಪ್ರಾಣ ಹೋಲಕ್ಕೂ ರೆಡಿ, ಜೈಲಿಗೆ ಹೋಲಕ್ಕೂ ರೆಡಿ, ನಾವೆಲ್ಲದಕ್ಕೂ ರೆಡಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳುತ್ತಾ, ಇನ್ನೊಂದು ಮಾತ, ಆ ಅಣ್ಣವರ ಈ ವೇದಿಕೆ ಮೂಲಕ ನಿಮ್ಗೆ ಒಂದು ಹೇಳಕ್ ಬಯಸ್ತೀನಿ. ಹಲೋ, ಏನಪ್ಪಾ ಅಂತಂದ್ರ, ನೀಡೀ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬ ಗ್ರಾಮದವರು, ಸುತ್ತಮುತ್ತ ಹಳ್ಳಿಯವರು, ದಲಿತ ಪರ ಸಂಘಟನೆಗಳನ್ನ ಕೂಡ್ಯಾರಣ. ನಿನಗ ಮಾತ್ರ ನ್ಯಾಯ ಕೊಡಿಸ್ತೀವಿ, ನಿನ್ನ ಮಗನ ತಂದು ಕೊಡಕ್ ಆಗಲ್ಲ. ನಿನ್ನ ಮಗನ ಕಳ್ಕೊಂಡಿದ್ದಕ್ಕೆ ನಮಗೂ ನೋವದ. ಆ ನಿನ್ನ ಮಗನಿಗೆ ಯಾವ ರೀತಿ ನ್ಯಾಯ ಕೊಡ್ಬೇಕಲ್ಲ, ಕಾನೂನು ರೀತಿಯಿಂದ ಕೊಡಿಲ್ಲಪ್ಪ ಅಂತಂದ್ರ ನಾವೆಲ್ಲ ಹೋರಾಟ ಮೂಲಕ ನ್ಯಾಯ ಕೊಡ್ತೀವಿ ಅಂತಕ್ಕಂಥ ನನ್ನ ಮಾತನ್ನು ಹೇಳಿ ನನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ನನ್ನ ತಾಯಂದಿರು, ಪೊಲೀಸ್ ಇಲಾಖೆಯವರು, ಪತ್ರಕರ್ತರು ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ ಮಾತನ್ನು ನೀಡ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ.
ಮತ್ತು ಆತನಿಗೆ ಕೊಡ್ತಾ ಇದೆ. ವಿಶೇಷವಾಗಿ ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ಕೆಲವು ದಿನಗಳ ಹಿಂದೆ ಇದೇ ತಾಲೂಕಿನ ಇಲ್ಲೇ ಒಂದು ಪಕ್ಕದ ಗ್ರಾಮದಲ್ಲಿ ತುಂಬ ಎನ್ನುವ ಗ್ರಾಮದಲ್ಲಿ ಹದಿನಾಲ್ಕು ವರ್ಷದ ದಲಿತ ಬಾಲಕನ ಹತ್ಯೆಯಾಗಿದೆ. ಆದರೂ ಕೂಡ ಸುಮಾರು ದಿನ ಆಯ್ತು, ಸುಮಾರು ದಿನ ಆಯ್ತು, ಪೊಲೀಸ್ ಇಲಾಖೆ ಏನು ಕೆಲಸ ಮಾಡಿಲ್ಲ, ಸರ್ಕಾರ ಏನು ಕೆಲಸ ಮಾಡಿಲ್ಲ. ಯಾಕೆ ಯಾಕೆ ಬಡವರ ಜೊತೆ, ದಲಿತರ ಜೊತೆ, ಹಿಂದುಳಿದರ ಜೊತೆ ನೀವು ಕಣ್ಣು ಮುಚ್ಚಿ ಆಟ ಆಡ್ತಿದ್ದೀರ? ಯಾಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ? ಯಾಕೆ ಆರೋಪಿಗಳು ಬಂಧಿಸ್ತಾ ಇಲ್ಲ? ಯಾಕೆ ಆ ನೋವು ನಿಮಗೆ ಆಗಿದೆಯಾ? ಒಂದು ಮಗುವಿಗೆ ಒಂದು ಮಗುವಿಗೆ ಒಂದು ಮಗುವಿಗೆ ಕಳೆದುಕೊಂಡ ತಾಯಿಗೆ ತಂದೆಗೆ ಎಷ್ಟು ನೋವಾಗ್ತಿದೆ. ಇತ್ತಿತ್ತಲಾಗೆ ಬರ್ತಾ ಮುದ್ದೇಬಿಹಾಳದಲ್ಲಿ ಕೂಡ ಒಂದು ದಲಿತ ಹೆಣ್ಣು ಮಗಳ ಮೇಲೆ ಒಂದು ಅತ್ಯಾಚಾರ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ, ಬೇರೆ ಬೇರೆ ಜಿಲ್ಲೆಯಲ್ಲಿ ಯಾಕೆ ದಲಿತರು ಸಮಾಜದವರು, ಹಿಂದುಳಿದ ಸಮಾಜದವರು ನೋಲಿತಕ್ಕೆ ಶೋಷಿತ ಆಗ್ತಾರೆ? ಯಾಕೆ ಸರ್ಕಾರ ನಮ್ಮ ಜೊತೆ ಕಣ್ಣು ಮುಚ್ಚಿ ಆಟ ಆಡ್ತಾ ಇದೆ? ಇಷ್ಟು ದಿನ ಆದರೆ ಪೊಲೀಸ್ ಇಲಾಖೆ ಯಾಕೆ ಅವರನ್ನು ಬಂಧಿಸ್ತಾ ಇಲ್ಲ? ಯಾಕೆ ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಯಾಕೆ? ಏನು ಸಮಸ್ಯೆ ಆಗಿದೆ? ಇದರಿಂದ ಕುತಂತ್ರ ಇದೆನಾ? ಇದರಿಂದ ರಾಜಕೀಯ ಕೈವಾಡ ಇದೆನಾ? ತಮ್ಮ ಮಕ್ಕಳಿಗೆ ಆದ್ರೆ ತಮಗೆ ನೋವಾಗ್ತಿತ್ವಾ? ತಮ್ಮ ಮಕ್ಕಳಿಗೆ ಆದ್ರೆ ತಮಗೆ ನೋವಾಗ್ತಿತ್ವಾ? ಕಳೆದುಕೊಂಡ ತಂದೆ ತಾಯಿಯರು ಆ ನೋವು ತಮಗೂ ಆಗ್ಬೇಕಾ? ದಯವಿಟ್ಟು ದಯಮಾಡಿ ಇಲ್ಲಿ ಆಗಮಿಸಿದ ಪೊಲೀಸ್ ಇಲಾಖೆಗಳಿಗೆ ಮತ್ತು ಜನಪ್ರತಿನಿಧಿಗಳು ಯಾರಾದ್ರೂ ಇದ್ರು ಕೂಡ ಈ ಒಂದು ಪ್ರತಿಭಟನೆ ಮುಖಾಂತರ ಕೂಡಲೇ ಅವರನ್ನು ಬಂಧಿಸಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ ಸಾಕಷ್ಟು ಸುಮಾರು ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮಲ್ಪಣ್ಣ ಬಾಗೇರವರು, ಸಿದ್ದು ಕಾಕರು, ಅವರಿವರೆಲ್ಲವೇ ಸಾಕಷ್ಟು ಜನ ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇದು ಬರೇ ಪಿಕ್ಚರ್, ಅಭಿ ಪಿಕ್ಚರ್ ಬಾಕಿ. ಏನಿದೆ? ಇದು ಬರೀ ನಾವು ಹೋರಾಟ ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ಅವರಿಗೆ ಆರೋಪಿಗಳಿಗೆ ಬಂಧಿಸದಿದ್ದರೆ ಇಳಕಲ್ ತುಂಬಾ ದಂಡು ಬರುತ್ತೆ ಮತ್ತು ಬಹಳ ಉಗ್ರವಾದ ಹೋರಾಟವನ್ನು ಮಾಡುತ್ತಿದ್ದೇವೆ.
ಹೋಲಿ ಹೋಲಿ, ಸಾಲಿ ಸಾಲಿ.